ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ CM Devappa ಮಾತಾಡ್ತೀನಿ. ಮೈಸೂರು ದಸರಾಕ್ಕೆ ಬಾನು ಮುಸ್ತಾಕ್ ಅವರನ್ನು ಉದ್ಘಾಟನೆಗೆ ಬರಬಾರ್ದು ಅಂತೇಳಿ ಕೆಲವು BJPಗಳು, ಈ ಮಾಜಿ ಸಂಸದ ಪ್ರತಾಪ ಸಿಂಹ, ಈ ಥರದ ಹಲವಾರು ಜನ ಕೋಮುವಾದಿ ಶಕ್ತಿಗಳು. ಬಾನು ಮುಸ್ತಾಕ್ ಅವರು ಒಬ್ಬರು ಮಹಿಳೆ ಅಲ್ವಾ? ಅವರು ಈ ನಾಡಿನ ಬರಹಗಾರ್ತಿ ಅಲ್ವಾ? ನಾನು ಈ ವಿರೋಧ ಮಾಡ್ತಾ ಇರೋಂಥ ಎಲ್ಲ ವ್ಯಕ್ತಿಗಳಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಒಂದಿಗೆ ಹುಟ್ಟಿರುವಂಥ ಅಕ್ಕ ತಂಗಿರಿಲ್ವಾ? ತಾಯಿ ನಿಮ್ಮ ಹೆಣ್ಮಗಳಲ್ವಾ? ಅಕ್ಕ ಹೆಣ್ಮಗಳಲ್ವಾ? ತಂಗಿ ಅಲ್ವಾ? ಹೆಂಡ್ತಿ ಹೆಣ್ಮಗಳಲ್ವಾ? ಯಾಕೆ ಈ ಥರದ ದ್ವೇಷವನ್ನು ಕಾರುವಂಥ ವಿಚಾರವನ್ನು ಎತ್ತೀರಿ? ನಿಮಗೇನು ಮನಸತ್ವ ಇಲ್ಲ? ಕೋರ್ಟೇ ಹೇಳಿದೆ ನಿಮಗೆ, ಕ್ಯಾಕರ್ಸಿ ಉಗಿದಿದೆ, ಸಂವಿಧಾನವಾಗಿ ಅವ್ರಿಗೆ ಗೌರವ ಕೊಡಿ ಅಂತೇಳಿ. ನಿಮಗೆ ನಾಚಿಕೆ ಆಗಬೇಕು. ಮಾನ ಮರ್ಯಾದೆ ಇದ್ದರೆ ಅವ್ರನ್ನ ಗೌರವಿಸಿ, ಇಲ್ಲ ಅಂದರೆ ತೆಪ್ಪಗೆ ನಿಮ್ಮ ನಿಮ್ಮ ಮನೇಲಿ ಬಿದ್ದಿರಿ.